ಇಲ್ಲ ಸರ್, ಈಗ ಅನಾಡಿಗಳು ಕಿಲಾಡಿಗಳಾಗಿದ್ದಾರೆ ಸರ್.
ಹಾಂ
ಬುದ್ಧಿ ಉಪಯೋಗಿಸ್ಕೋಬೇಕಷ್ಟೇ. ಈಗ ತಿಳುವಳಿಕೆ ಇದೆ ಸರ್.
ಹ್ಞೂ
ಇದು ಜಾಮೂನು, ಇದು ಕೇಸರಿ ಬಾತು ಅಂತ ಇರುತ್ತೆ ಸರ್, ಇರುತ್ತೆ.
ಹ್ಞೂ
ಅದನ್ನು ಉಪಯೋಗಿಸ್ಕೋಬೇಕು. ಬುದ್ಧಿ ಎಲ್ಲ ಇರುತ್ತೆ ಸರ್. ಈಗ ಸಿಹಿ ಕಹಿ ಅವ್ರ ತಂದೆ ತಾಯಿಗಳೆಲ್ಲ ಕಲಿಸಿರ್ತಾರೆ, ಅದನ್ನು ಉಪಯೋಗಿಸ್ಕೋಬೇಕೇ.
ಒಳ್ಳೆಯದನ್ನು ಉಪಯೋಗಿಸ್ಕೋಬೇಕು ಚೆನ್ನಾಗಿ, ಕೆಟ್ಟದನ್ನು ಬಿಡಬೇಕು ಅಂತ.
ಹೌದಲ್ವ ಸರ್? ಹೌದಲ್ಲ, ಹೌದು ಸರ್.
ಏನಾದರೂ ಆಸೆ ಇದೆಯಾ ಬದುಕಲ್ಲಿ? ಇನ್ನು ಇನ್ನೂ ಏನಾದರೂ ಮಾಡಬೇಕು?
ಸರ್, ಆಸೆ ಅಂದರೆ ಒಂದು ಕುಂಬಳಕಾಯಿನಲ್ಲಿ ಸಾಸಿವೆ ಕಾಳಿನಷ್ಟು ನಾವು ಏನೋ ಒಂದು ಸರಿಪಡಿಸ್ಕೊಂಡಿದ್ದೀವಿ, ಇನ್ನೂ ಮಾಡಬೇಕಲ್ಲಪ್ಪ.
ಹ್ಞೂ
ನಾನು ಈಗ ಆಸ್ತಿ ಮಾಡಿಕೊಂಡು ದುರಾಸೆ ದುರಾಸೆ ಇಟ್ಕೊಂಡು ನಾವು ಹೋಗ್ತೀವಿ ಅಂತಂದರೆ ನಮ್ಮ ಬಾರಕ್ಕೆ ಈಗ ಹಲಸಿನಣ್ಣು ಹಲಸಿನಣ್ಣು ಬಿಡ್ತೀನಿ ನಾನು ಫಲ ಬಿಡ್ತೀನಿ ಫಲ ಅಂತ ಅಂದ್ಕೊಂಡು ಬಿಟ್ಟು ಬಿಟ್ಟು ಹೋದರೆ ಮರನೇ ಬಿದ್ದೋಗ್ಬಿಡುತ್ತೆ. ಆಗ ಅಷ್ಟೊಂದು ಆಸೆ ಇಟ್ಕೊಳ್ಳೋವಂಥದ್ದೇನಿಲ್ಲ. ಇವತ್ತಿನ ಪರಿಸ್ಥಿತಿಗೆ ಏನು ಅದನ್ನು ಸರಿಪಡಿಸ್ಕೊಳ್ಳೋಣ ಅಷ್ಟೆ.
ನಿನ್ನೆದು ನಿನ್ನೆಗೆ, ನಾಳೆ ನಾಳೆಗೆ, ಇವತ್ತಿನ ಬದುಕು ಚೆನ್ನಾಗಿ ಬದುಕಬೇಕು ಅಂತ.
ನಾಳೆಗೆ ಇವತ್ತು ಇವತ್ತು ಚೆನ್ನಾಗಿ ಬದುಕಬೇಕು ಅಂತಂದರೆ ಅದು ದೈವ ಇಚ್ಛೆ. ಅವನು ಬರೆದಿರ್ತಾನಲ್ವ, ನನ್ನ ಆಸೆ ಇಷ್ಟೊಂದಿರುತ್ತೆ ಸರ್, ಇಷ್ಟಿರುತ್ತೆ ಸರ್ ನನ್ನ ಆಸೆ. ಅವನು ಫಲಿಸೋದು ಅಲ್ಲ, ಅವನಿರ್ತಾನಲ್ವ. ಆದರೆ ಮಿತಿಮೀರಿ ಹೋಗ್ಬಾರ್ದಲ್ವ, ಮಿತಿಮೀರಿ ಹೋಗ್ಬಾರ್ದಲ್ವ. ಈಗ ಇದೇ ಮನೆಯಲ್ಲಿ ಅಂತ ತಿಂತೀನಿ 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 ಅಂತ ನಾವು ಹೋಗ್ತಾ ಇದ್ರೆ ಏನಾಗುತ್ತೆ, ಅದು ಒಮ್ಮೆಟಾಗ್ಬಿಡುತ್ತೆ.